ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಚಾರದಲ್ಲಿ ಓಂಕಾರ ಮಾಡುವುದರಿಂದ ಆಗುವ ಪ್ರಯೋಜನಗಳು ಏನು ಅಂತ ತಿಳ್ಕೊಬೋಣ ಸ್ನೇಹಿತರೆ. ಓಂಕಾರ ಜಪ ಅಥವಾ ಧ್ಯಾನ ಮಾಡುವುದರಿಂದ ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಅನೇಕ ರೀತಿಯ ಪ್ರಯೋಜನಗಳು ಸಿಗುತ್ತವೆ. ಇದು ಅತ್ಯಂತ ಪವಿತ್ರವಾದ ಮಂತ್ರ, ಶಕ್ತಿಯುತ ಧ್ವನಿ ಎಂದು ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಮತ್ತು ಯೋಗ ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ. ಇಲ್ಲಿ ಓಂಕಾರ ಮಾಡುವುದರಿಂದ ಆಗುವ ಪ್ರಯೋಜನಗಳು: ಮಾನಸಿಕ ಪ್ರಯೋಜನಗಳು. ಮನಸ್ಸು ಶಾಂತಿಯುತವಾಗುತ್ತದೆ. ಓಂ ಧ್ವನಿ ಕಂಪನ ಮನಸ್ಸಿನ ಅಶಾಂತಿಯನ್ನು ಶಮನಗೊಳಿಸುತ್ತದೆ. ಆತಂಕ ಮತ್ತು ಒತ್ತಡ ಕಡಿಮೆಯಾಗುತ್ತದೆ. ನಿತ್ಯ ಓಂಕಾರ ಜಪ ಮಾಡಿದರೆ ಮನಸ್ಸು ಸ್ಥಿರವಾಗುತ್ತದೆ ಮತ್ತು ಚಿಂತೆ ಕಡಿಮೆಯಾಗುತ್ತದೆ. ಧ್ಯಾನಕ್ಕೆ ಸಹಾಯಕ. ಓಂ ಉಚ್ಚಾರಣೆ ಧ್ಯಾನ ಗಾಢ ಸ್ಥಿತಿಗೆ ತಲುಪಲು ಸಹಾಯಕವಾಗುತ್ತದೆ. ಇನ್ನು ದೈಹಿಕ ಪ್ರಯೋಜನಗಳು. ಉಸಿರಾಟದ ವ್ಯವಸ್ಥೆ ಬಲವಾಗುತ್ತದೆ. ಓಂಕಾರ ಮಾಡುವಾಗ ಉಸಿರಾಟ ನಿಯಂತ್ರಣವಾಗಿರುವುದರಿಂದ ಶ್ವಾಸಕೋಶಗಳು ಸಾಮರ್ಥ್ಯ ಹೆಚ್ಚಾಗುತ್ತದೆ. ರಕ್ತ ಸಂಚಾರ ಸುಧಾರಣೆ. ಧ್ವನಿ ಕಂಪನ ಶರೀರದ ರಕ್ತ ಪ್ರವಾಹವನ್ನು ಸಮತೋಲನಗೊಳಿಸುತ್ತದೆ. ಹೃದಯ ಆರೋಗ್ಯಕರ. ಮನಸ್ಸು ಶಾಂತವಾಗುವುದರಿಂದ ಹೃದಯದ ಮೇಲೆ ಒತ್ತಡ ಕಡಿಮೆಯಾಗುತ್ತದೆ. ಆತ್ಮೀಯ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳು. ದೈವಿಕ ಶಕ್ತಿ ಸಂಪರ್ಕ. ಓಂಕಾರನಾದವು ಬ್ರಹ್ಮಾಂಡ ಮೂಲ ಶಬ್ದ ಎಂದು ಹೇಳಲಾಗುತ್ತದೆ. ಅದನ್ನು ಜಪಿಸುವುದರಿಂದ ಆತ್ಮವು ಬ್ರಹ್ಮಚೇತನ ಒಂದಿಗೆ ಲೀನವಾಗುತ್ತದೆ. ನಕಾರಾತ್ಮಕ ಶಕ್ತಿ ನಿವಾರಣೆ. ಮನೆಯಲ್ಲಿ ಅಥವಾ ಮನಸ್ಸಿನಲ್ಲಿ ಇರುವ ದುಃಖ, ಕೋಪ, ನಕಾರಾತ್ಮಕ ಭಾವನೆಗಳು ಕಡಿಮೆಯಾಗುತ್ತದೆ. ಆತ್ಮಜ್ಞಾನ ಬೆಳವಣಿಗೆ. ಓಂಕಾರ ಜಪದಿಂದ ಒಳಗಿನ ಶಾಂತಿ ಮತ್ತು ಆತ್ಮ ಸಾಕ್ಷಾತ್ಕಾರಕ್ಕೆ ದಾರಿ ತೆರೆದುಕೊಳ್ಳುತ್ತದೆ. ಸ್ನೇಹಿತರೆ, ಹೀಗಿರುವಾಗ ನಾವು ಓಂಕಾರ ಜಪವನ್ನ ಮಾಡಬೇಕಾ ಮಾಡಬಾರ್ದ, ನೀವೇ ಹೇಳಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ ಜೊತೆ ನಾನಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.